ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗಮನ ಸೆಳೆದ ಗೃಹಶೋಭೆ ವಸ್ತು ಪ್ರದರ್ಶನ. ಗ್ರಾಹಕರಿಗೆ ಒಂದೇ ಸೂರಿನಡಿ ಗೃಹ ಬಳಕೆ ವಸ್ತುಗಳು ದೊರೆಯುವ ಅತಿ ದೊಡ್ಡ ಪ್ರದರ್ಶನ ಗೃಹಶೋಭೆ ಲಿವಿಂಗ್ ಸ್ಟೈಲ್ exibition ಶುಕ್ರವಾರ ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು. ನಗರದ ಮಹಾರಾಜ ಕಾಲೇಜು ಮೈದಾನದಲ್ಲಿ ಡಿಸೆಂಬರ್ 29ರವರೆಗೆ ನಡೆಯಲಿರುವ ಗೃಹಶೋಭೆಗೆ ಮಾಜಿ ಶಾಸಕ ಎಂ.ಕೆ. ಸೋಮಶೇಖರ್ ಅವರು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಮೈಸೂರಿನಲ್ಲಿ ಆಯೋಜಿಸಿರುವ ಗೃಹಶೋಭೆಯು ಸಾರ್ವಜನಿಕರಿಗೆ ಒಂದೇ ಸೂರಿನಡಿಯಲ್ಲಿ ವಸ್ತುಗಳು ಸಿಗುವಂತೆ ಮಾಡಿರುವುದು ಸಂತೋಷಕರ ವಿಚಾರ ಎಂದರು.
ತಗೊಳ್ಳಿ ಬನ್ನಿ ಅಕ್ಕ.
ಗೃಹಶೋಭೆಯ ಈ ಒಂದೇ ಸೂರಿನಡಿ ಗೃಹೋಪಯೋಗಿ ಬಳಕೆ ಎಲ್ಲ ಸಾಮಗ್ರಿಗಳು ಸಿಗಬೇಕು ಅಂತೇಳಿ ಆಗಾಗ ಇದನ್ನು ಆರ್ಗನೈಸ್ ಮಾಡ್ತಾ ಇರ್ತಾರೆ. ಇದರಲ್ಲಿ ಚಳಿಗಾಲದ ಈಗ ಡಿಸೆಂಬರ್ನಲ್ಲಿ ಈ ಕಡೆ ಡಾಲ್ಫಿನ್ನವರು ಕೇಕ್ ಶೋ ಅಂತೇಳಿ ಈ ಭಾಗ ಪೂರ್ತಿ ಕೇಕ್ಗಳನ್ನ ಅರೇಂಜ್ ಮಾಡಿದ್ದಾರೆ. ಅದರಲ್ಲಿ ಚಾಕ್ಲೇಟ್ನಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಗೊಂಬೆಗಳನ್ನ ನೀವು ಅಲ್ಲಿ ನೋಡ್ಬೋದು. ಚಾಕ್ಲೇಟ್ ಮೆಟೀರಿಯಲ್ ಬಳಸಿ ಎಲ್ಲ ಥರದ ಗೊಂಬೆಗಳನ್ನು ಕೂಡ ಮಾಡಿದ್ದಾರೆ. ವಿವಿಧ ರೀತಿಯ ಗೊಂಬೆಗಳನ್ನ. ಅದು ಪೂರ್ತಿ ಚಾಕ್ಲೇಟ್ ಬಳಸಿ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಕೇಕ್ ಶೋಗೆ ಅನೇಕ ರೀತಿಯ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಇಲ್ಲಿ 150ಕ್ಕೂ ಹೆಚ್ಚು ಮಳಿಗೆಗಳು ಗೃಹಶೋಭೆಯಲ್ಲಿ ಬರ್ತಾ ಇದ್ದಾವೆ. ಎಲ್ಲ ರೀತಿಯ ಸಾಮಗ್ರಿ, ಗೃಹೋಪಯೋಗಿ ಸಾಮಗ್ರಿಗಳು ದೊರೀತಕ್ಕಂಥ ಕೆಲಸ. ಅದರಲ್ಲೂ ಕೂಡ ಲೇಟೆಸ್ಟಾಗಿ ಅಪ್ಡೇಟಾಗಿ ಯಾವ್ಯಾವ ಇದ್ದಾವೆ ಅದನ್ನೆಲ್ಲ ಜನಗಳು ಸಿಗಲಿ ಅನ್ನೋ ದೃಷ್ಟಿಯಿಂದ ಇದನ್ನು ಆರ್ಗನೈಸ್ ಮಾಡ್ತಾ ಇರ್ತಾರೆ. ಮೈಸೂರಲ್ಲೂ ಕೂಡ ಜನಗಳಿಗೆ ಒಂದೇ ಕಡೆ ಬಂದಾಗ ಹಲವಾರು ವಸ್ತುಗಳು ಕೈಗೆ ಸಿಗುತ್ತೆ ಅಂತ ಅನ್ನೋ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು ತುಂಬ ಮೈಸೂರಿನ ಜನತೆಯ ಪರವಾಗಿ ನಮ್ಮ ಗೃಹಶೋಭೆಯ ವ್ಯವಸ್ಥೆ ಮಾಡಿದಂಥ ಕೃಷ್ಣ ಮತ್ತು ನಾಗಚಂದ್ರ ಅವರವ್ರಿಗೆ ಶುಭಾಶಯಗಳನ್ನ ಕೋರ್ತೇನೆ. ಇದರಿಂದ ಮೈಸೂರು ಜನತೆಗೆ ಹೆಚ್ಚು ಅನುಕೂಲ ಆಗುತ್ತೆ ಅಂತೇಳಿ ಅವರ ಮೈಸೂರು ಜನತೆಯ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೇನೆ.
ಎಷ್ಟು ದಿನಗಳ ಕಾಲ ಇದಿರುತ್ತೆ ಸರ್ ಮೈಸೂರು?
10 ದಿನಗಳ ಕಾಲ ಇದು ನಡೆಯುತ್ತೆ. 10 ದಿನಗಳು ಕೂಡ ಜನಗಳು ಬಂದು ಇದರ ಪ್ರಯೋಜನ ಪಡ್ಕೋಬೋದು.